ಬಂದ್ಬಿಟ್ಟಿದೆ. ಅವತ್ತು ನೀನು ಅವತ್ತು ಅವತ್ತು ನೀನು ಅದೆಂಥದ್ದೇ ಕಷ್ಟ ಬರಲಿ ಅರ್ಜುನನ್ನ ನಮ್ಮ ಕೈ ಬಿಡಲ್ಲ ಅಂತ ಹೇಳಿದ್ದೆ ಅಲ್ವಾ? ಆದರೆ ಈ ಹೊತ್ತು ಆ ಮನುಷ್ಯ ನನ್ನನ್ನು ಇಲ್ಲಿ ಕರ್ಕೊಂಡು ಬಂದ. ನಾ ಈ ಜೆ ಪಿ ಪಾಟೀಲ್ ಮನೇಲಿ ಕೆಲಸ ಮಾಡ್ತಿದ್ದವಳಲ್ವ? ಅಂದರೆ ನಿಂಗೆ ಅರ್ಜುನ್ ಜೆ ಪಿ ಮಗ ಅಂತ ಗೊತ್ತಿರುತ್ತೆ ಅಲ್ವಾ? ನೀನು ಯಾಕೆ ಹೇಳಲಿಲ್ಲ? ನೀನು ಯಾಕೆ ನನಗೆ ಇದನ್ನ ಯಾವುದು ಹೇಳಲಿಲ್ಲ? ವಾಪಸ್ಸು ಕುತ್ತಿಗೆ ಕೆಳಗಡೆ ಹಾಕ್ದೆ. ಅವನ ಜೊತೆ ಓಡಾಡಿದ ನೆನಪುಗಳೆಲ್ಲ ಮೆಲ್ಕು ಹಾಕ್ತಿದ್ಯಾ? ನನ್ನನ್ನು ಕ್ಷಮಿಸ್ಬಿಡು ಸಂಧ್ಯಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು. ಯಾಕೋ ನಿನ್ನ ಹತ್ರ ಕ್ಷಮೆ ಕೇಳೋ ಅರ್ಹತೆನೂ ಕಳ್ಕೊಂಡ್ಬಿಟ್ಟಿದ್ದೀನಿ ಅನಿಸ್ತಿದೆ. ತುಂಬ ಅಳಬೇಡಮ್ಮ, ಯಾಕೆಂದರೆ ನಿನ್ನನ್ನು ಈ ಸ್ಥಿತಿಗೆ ತಂದ, ನಿನ್ನ ಸಾವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣ ಜೆ ಪಿ ಪಾಟೀಲ್ ಮನೆಗೆ ಸೊಸೆಯಾಗಿ ಬಂದಿದ್ದೀನಿ.